ಇದೀವಿ. ಬಿಹಾರದಲ್ಲಿ ಎರಡು ಹಂತದಲ್ಲಿ ಮತದಾನ ನಡೀತಾ ಇದೆ. ಮೊದಲ ಹಂತದ ಮತದಾನ ಪೂರ್ಣ ಆಗಿದೆ ನಿನ್ನೆ ಗುರುವಾರ ಆರನೇ ತಾರೀಕು. ನೂರ ಇಪ್ಪತ್ತೊಂದು ವಿಧಾನಸಭಾ ಕ್ಷೇತ್ರಗಳು ಹದಿನೆಂಟು ಜಿಲ್ಲೆಗಳಲ್ಲಿ ಒಟ್ಟು ಇನ್ನೂರ ನಲವತ್ಮೂರು ವಿಧಾನಸಭಾ ಕ್ಷೇತ್ರಗಳಲ್ಲಿ ನೂರ ಇಪ್ಪತ್ತೊಂದು ಕ್ಷೇತ್ರಗಳಲ್ಲಿ ಮತದಾನ ಪೂರ್ಣಗೊಂಡಿದೆ. ಎರಡನೇ ಹಂತದ್ದು ಹನ್ನೊಂದನೇ ತಾರೀಕು ಮತದಾನ ನಡೆಯುತ್ತೆ ಇನ್ನು ಬಾಕಿ ಉಳಿದಿರುವಂತಹ ವಿಧಾನಸಭಾ ಕ್ಷೇತ್ರಗಳಿಗೆ. ಈ ನಡುವೆನೆ ರಾಹುಲ್ ಗಾಂಧಿ ಅವರು ಹರಿಯಾಣ ವಿಧಾನಸಭೆ ಚುನಾವಣೆಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇಪ್ಪತ್ತೈದು ಲಕ್ಷಗಳ ಮತಗಳ್ಳತನ ಆಗಿದೆ ಅಂತ ಒಂದು ದಿನ ಮುಂಚೆ, ಅಂದ್ರೆ ನಿನ್ನೆ ಅಲ್ಲ ಮೊನ್ನೆ, ಒಂದ್ ಬಿಹಾರದ ಚುನಾವಣೆಯ ಮೊದಲ ಹಂತದ ಮತದಾನಕ್ಕಿಂತ ಒಂದಿನ ಮುಂಚೆ ಹೇಳಿದ್ರು. ಈಗ ಅವ್ರು ಮತ್ತೊಂದು ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ, ಬಿಹಾರದಲ್ಲೂ ಕೂಡ ಮತಗಳ್ಳತನ ಆಗಿದೆ. ದೆಹಲಿಯಲ್ಲಿ ಮತದಾನದ ಪವರನ್ನ ಹೊಂದಿರುವ ಅನೇಕ ನಾಯಕರುಗಳು ಇಲ್ಲೂ ಬಂದು, ಅಂತಂದ್ರೆ ಬಿಹಾರದಲ್ಲೂ ಬಂದು ವೋಟಿಂಗ್ ಅನ್ನ ಮಾಡಿದ್ದಾರೆ. ನೇರವಾದ ಮತಗಳ್ಳತನ ಆಗಿದೆ ಮತ್ತು ಇದರ ದೋಷವನ್ನ ಹೊರಬೇಕಾದವರು ಮುಖ್ಯ ಚುನಾವಣಾ ಆಯುಕ್ತ ಜ್ಞಾನೇಶ್ ಕುಮಾರ್ ಇದರ ದೋಷಿ ಅಂತ. ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನೇ ನಿರ್ನಾಮ ಮಾಡೋದಕ್ಕೆ ಅವರು ನಿಂತು ಬಿಟ್ಟಿದ್ದಾರೆ ಅಂತ ಮುಖ್ಯ ಚುನಾವಣಾ ಆಯುಕ್ತರು ಮತ್ತು ಇಬ್ಬರು ಚುನಾವಣಾ ಆಯುಕ್ತರನ್ನ ಗುರಿಯಾಗಿಸಿ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ನಡುವೆ ಆರ್ ಜೆ ಡಿ ಕೂಡ ಕೆಲವು ವಿಡಿಯೋಗಳನ್ನ ಬಿಡುಗಡೆ ಮಾಡಿದೆ, ಕೆಲವರಿಗೆ ಮತದಾನಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿಲ್ಲ ಅಂತ. ಎಸ್ ಐ ಆರ್ ಮುಖಾಂತರವಾಗಿ ಲಕ್ಷ ಲಕ್ಷ ಜನರನ್ನ ಮತದಾನದಿಂದ ಒಂದ್ ಕಡೆ ಹೊರಗಿಡ್ಲಾಗಿದೆ, ಇನ್ನೊಂದು ಕಡೆಯಲ್ಲಿ ಬೇರೆ ಬೇರೆಯವರು ಬೇರೆ ಬೇರೆ ಕಡೆ ಮತದಾನವನ್ನ ಹೊಂದಿರೋರು ಇಲ್ಲಿ ಬಂದು ಮತ ಚಲಾಯಿಸ್ತಾ ಇದ್ದಾರೆ. ಈ ಮುಖಾಂತರ ಮತಗಳ್ಳತನ ಆಗ್ತಿದೆ ಅನ್ನೋ ಆರೋಪವನ್ನ ಮಾಡ್ತಿದ್ದಾರೆ. ಇದು ಚುನಾವಣೆ ಮೇಲೆ ಯಾವ ರೀತಿ ಪರಿಣಾಮವನ್ನ ಬೀರುತ್ತೆ ಅನ್ನೋದು ಗೊತ್ತಿಲ್ಲ. ಆದ್ರೆ ಒಂದು ಉತ್ತರದಾಯಿತ್ವವನ್ನ, ಒಂದು ಪಾರದರ್ಶಕವಾದಂತ ಹೇಳಿಕೆಯನ್ನ, ತನಿಖೆಯನ್ನ ಈ ದೇಶದ ಜನ ಆಯೋಗದಿಂದ ಬಯಸ್ತಾ ಇದ್ದಾರೆ. ಈ ಬಗ್ಗೆ ಋಷಿಕೇಶ್ ಅವರು ತಮ್ಮ Point of View ಅನ್ನ ಹಂಚ್ಕೊಳ್ತಾರೆ. ಋಷಿಕೇಶ್ ಅವರೇ, ರಾಹುಲ್ ಗಾಂಧಿ ಅವರು ಪದೇ ಪದೇ ಆರೋಪ ಮಾಡ್ತಿದ್ದಾರೆ. ಮೊನ್ನೆ ಹರಿಯಾಣದ್ ಮಾಡಿದ್ರು, ಇವತ್ತು ಮತ್ತೆ ಅವರು ಬಿಹಾರದಲ್ಲೇ ಮತಗಳ್ಳತನ ಆಗ್ತಿದೆ ಅಂತ ಹೇಳ್ತಾ ಇದ್ದಾರೆ. ಚುನಾವಣಾ ಆಯೋಗ ಅದನ್ನ ಡಿನೈ ಮಾಡ್ತಾನೆ ಬರ್ತಾ ಇದೆ, ಯಾವುದೇ ಮತಗಳ್ಳತನ ಆಗಿಲ್ಲ, ಅವ್ರು ಸುಳ್ಳು ಹೇಳ್ತಿದ್ದಾರೆ ಅಂತ. ಇದನ್ನ ಹೇಗ್ ನೋಡ್ತೀರಿ? ಒಂದು ಕುಸ್ತಿ ನಡೀತಾ ಇದೆ, ಒಂದ್ ಕಡೆಯಲ್ಲಿ ರಾಜಕೀಯ ಉದ್ದೇಶ ಇದೆ, ಇನ್ನೊಂದು ಕಡೆಯಲ್ಲಿ ನಾವು ಸರಿಯಾಗಿದ್ದೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಿಜವಾಗ್ಲೂ ಆಗ್ಬೇಕಾಗಿದ್ದೇನು? ಗೊಂದಲಗಳ ನಿವಾರಣೆ ಹೇಗೆ? ತಮ್ಮ Point of View ಏನು?
ಈಗ ನೋಡ್ರಿ, ನಮ್ಮ ದೇಶದ ಸಂವಿಧಾನದ ಪ್ರಕಾರ ಅಥವಾ ವ್ಯವಸ್ಥೆಯ ಪ್ರಕಾರ ಅತ್ಯಂತ ಇಂಡಿಪೆಂಡೆಂಟ್ ಸಂಸ್ಥೆಗಳಲ್ಲಿ ಒಂದು ಚುನಾವಣಾ ಆಯೋಗ. ಆದ್ರೆ Caesar's wife should be above suspicion ಅಂತ ಹೇಳ್ತಾರೆ. ಹಂಗೆ ಯಾರು ಸಂದೇಹ ಮಾಡ್ಲಾರ್ದಂಗ ಅವ್ರು ನಡ್ಕೋಬೇಕು. ಅದು ಮತ್ತೆ ಇವತ್ತು ಒಂದೇ ಸರಿ ಅಲ್ಲ, ಆಳಂದ್ ಬಗ್ಗೆ ಆಗ್ಲಿ, ಮಹಾರಾಷ್ಟ್ರ ಬಗ್ಗೆ ಆಗ್ಲಿ, ಬೆಂಗಳೂರು ಬಗ್ಗೆ ಆಗ್ಲಿ, ಇನ್ಫ್ಯಾಕ್ಟ್ ಹತ್ತು ವರ್ಷದ ಹಿಂದೆ ಅದೆಂತದು ಚಿಲುಮೆ ಅಂತ ಆ ಗಲಾಟೆ ಆಗಿತ್ತು. ಆವಾಗ್ಲೇ ಎಲೆಕ್ಷನ್ ಕಮಿಷನ್ ಅವರು ಲಾಸ್ಟ್ ಟೆನ್ ಲೆವೆನ್ ಇಯರ್ಸ್ ಅಲ್ಲಿ ತಮ್ಮ ಇಂಡಿಪೆಂಡೆನ್ಸ್ ಅನ್ನು ಪ್ರೂವ್ ಮಾಡುವಂತಹ ಬಿಹೇವಿಯರ್ ತೋರಿಸ್ಬೇಕಾಗಿತ್ತು, ಅದಾಗ್ಲಿಲ್ಲ. ಅವರು ಎಲ್ಲರಿಗೂ ಕಾಣುವಂತೆ ಕಾನೂನನ್ನು ಬದಲು ಮಾಡಿ ಚೀಫ್ ಇಲೆಕ್ಷನ್ ಕಮಿಷನರ್ ಅಪಾಯಿಂಟ್ಮೆಂಟ್ ಅನ್ನೇ ಬದಲಾಯಿಸಿದರು. ಅವಾಗ ಸಹಿತ ಅದರ ಸ್ವಾತಂತ್ರ್ಯಕ್ಕೆ ಧಕ್ಕೆ ಬಂದಿದೆ. ಪೊಲಿಟಿಕಲ್ ಅಪಾಯಿಂಟಿಗಳು ಆಗ್ಬಿಟ್ಟಾರೆ election commissioners. In fact election commission ಅಪಾಯಿಂಟ್ಮೆಂಟಿನ ಪ್ರಾವಿಷನ್ಗಳನ್ನು ನೀವು ನೋಡ್ತಾ ಹೋದ್ರೆ ಅದ್ರಲ್ಲಿ ಒಂದ್ ಹೆಂಗಿದೆ ಅಂದ್ರೆ, ಅವರ ಸಂಬಳಗಳನ್ನ ಮತ್ತು ಭತ್ಯೆಗಳನ್ನ ಅವರ ಇನ್ಕನ್ವೀನಿಯನ್ಸ್ಗೆ, ಅಂದ್ರೆ ಅವರು ಇಂಟ್ರೆಸ್ಟ್ಗೆ ವಿರೋಧವಾಗಿ ಹೆಚ್ಚು ಕಡಿಮೆ ಮಾಡಂಗಿಲ್ಲ ಅಂತ ಸಹಿತ ಇದೆ ಅದ್ರಾಗ. ಅಂದ್ರೆ ಅವ್ರ ಮನಸ್ಸು ಮಾಡಿದ್ರೆ ಭಯಂಕರ ಇಂಡಿಪೆಂಡೆಂಟ್ ಆಗಿ ಅವ್ರು ಇರ್ಬೋದು, ಮತ್ತೆ ಅವ್ರು ಇದ್ದಾರೆ ಹಿಂದೆ. ಭಾರತದಲ್ಲಿ ಎಪ್ಪತ್ತೈದು ವರ್ಷ ಇಲೆಕ್ಷನ್ಸ್ ನಡೀತಾ ಬಂದಿದೆ, ಸ್ವತಂತ್ರವಾಗಿ ಅವ್ರು ಕೆಲಸ ಮಾಡ್ಯಾರೆ ಅಂತ ಹೇಳಲಿಕ್ಕೆ ಅದಕ್ಕೊಂದು ಥಿಯರಿ ಇದೆ. ಜೇಮ್ಸ್ ಮ್ಯಾನರ್ ಸಹಿತ ಅದನ್ನ ಹೇಳ್ತಾರೆ. ಏನಂದ್ರೆ ಎಂಬತ್ತು ಶೇಕಡ ಚುನಾವಣೆಗಳಲ್ಲಿ ಯಾರು ರೂಲಿಂಗ್ ಪಾರ್ಟಿ ಇದ್ರು ಅಥವಾ ರೂಲಿಂಗ್ ಕ್ಯಾಂಡಿಡೇಟ್ ಇದ್ರು ಅವರು ಸೋತು ಅವ್ರ ವಿರೋಧದವ್ರು ಬಂದಾರೆ ಅಂತ. ಅಫ್ಕೋರ್ಸ್ ನೈನ್ಟೀನ್ ಏಯ್ಟಿಗಿಂತ ಮುಂಚಿನ ಸ್ಟ್ಯಾಟಿಸ್ಟಿಕ್ಸ್ ಬೇರೆ ಇದೆ, ನೈನ್ಟೀನ್ ಏಯ್ಟಿ ನಂತರ ಸ್ಟ್ಯಾಟಿಸ್ಟಿಕ್ಸ್ ಬೇರೆ ಇದೆ. ಜನರಲಿ ನನ್ನ ಪಾಯಿಂಟ್ ಏನಂದ್ರೆ, ಇಲೆಕ್ಷನ್ ಕಮಿಷನ್ ಸ್ವತಂತ್ರ ಆಗಿರುವಂತಹ ಕಾನೂನು ನಮ್ಮ ದೇಶದಲ್ಲಿ ಇದೆ. ಆದ್ರೆ ಸ್ವತಂತ್ರ ಆಗಿರ್ಬೇಕಂತ ಅವ್ರಿಗೆ ಅನಿಸ್ಬೇಕು. ಮೂರು ಜನ ಇಲೆಕ್ಷನ್ ಕಮಿಷನರ್ಗಳಿದ್ದಾರಲ್ಲ, ಇನ್ಫ್ಯಾಕ್ಟ್ ಇದು ಶೇಷನ್ ಅವ್ರ ಕಾಲದಿಂದ ಶುರುವಾಗಿದೆ. ನಿಮ್ಗೆ ನೆನಪಿದ್ರೆ ಅವಾಗ ಒಂದೇ ಪೋಸ್ಟ್ ಇತ್ತದು, ಅದನ್ನು ಮೂರು ಮಾಡಿದ್ರು. ಯಾಕಂದ್ರೆ ಅವಾಗಿನ ರೂಲಿಂಗ್ ಪಾರ್ಟಿ ಆಗಿದ್ದ ಕಾಂಗ್ರೆಸ್ನವ್ರಿಗೆ ಇವನು ಬಹಳ ಅತ್ಯಂತ ಜಾಸ್ತಿ ಎಕ್ಸ್ಟ್ರೀಮಿಸ್ಟ್ ಇಂಡಿಪೆಂಡೆಂಟ್ ಇದ್ದಾನೆ, ಇವನನ್ನು ಸ್ವಲ್ಪ ಕಂಟ್ರೋಲ್ ಅಲ್ಲಿ ಇರ್ಬೇಕಂತ ಹೇಳಿ ಮೂರು ಜನರನ್ನು ಮಾಡಿದ್ರು. ಅವಾಗ ಅವ್ರು ಸುಪ್ರೀಂ ಕೋರ್ಟಿಗೆ ಹೋದ್ರು.
Correct. Rajiv Gandhi versus Rajiv, ಹೌದು, ಶೇಷಣ್ಣ, ರಾಜೀವ್ ಗಾಂಧಿ ವರ್ಸಸ್ ಶೇಷಣ್ಣ ಕೋರ್ಟ್ಗೆ ಹೋಗಿದ್ರು.
supreme court ಏನ್ ಹೇಳ ಹಾ ಮೂರು ಜನ ಮೂರು ಜನ ಕಮಿಷನರ್ ಇರ್ಬೋದು, ಆದ್ರೆ ಆ ಇಬ್ರು ಕಮಿಷನರ್ಗಳು ಚೀಫ್ ಎಲೆಕ್ಷನ್ ಕಮಿಷನರ್ ಅವ್ರ ಸೂಪರ್ವೈಸನ್ ಅಲ್ಲಿ ಇರ್ಬೇಕಂತ ಜಜ್ಮೆಂಟ್ ಬಂತು.
ಕರೆಕ್ಟ್. ಹ್ಮ್.
ಹ್ಮ್ ಒಂದು ಮತ್ತೊಬ್ರು ಯಾರೋ ತಿಳ್ಕೊರಿ ನೀವು, ಎಪಿಕ್ ಕಾರ್ಡ್ ಇಂಟ್ರೊಡ್ಯೂಸ್ ಮಾಡಿದವರಾಗ್ಲಿ ಅಥವಾ ನಮ್ಮಲ್ಲೇ ಗವರ್ನರ್ ಆಗಿದ್ದೊಬ್ರು ಎಲೆಕ್ಷನ್ ಕಮಿಷನರ್ ಆಗಿದ್ರು, ಯಾರನ್ನ ನೀವು ತಗೊಂಡ್ರು ಸಹಿತ ಆ ವ್ಯಕ್ತಿಯಿಂದ ಅಲ್ಲಿಗೆ ಗೌರವ ಬಂದಿದೆ, ಆ ಹುದ್ದೆಯಿಂದ ಅಲ್ಲ. ಅಫ್ಕೋರ್ಸ್ ಇದನ್ನ ನೀವು ರಾಷ್ಟ್ರಪತಿಗಳಿಗೂ ಹೇಳ್ಬೋದು, ಗವರ್ನರ್ಗೂ ಹೇಳ್ಬೋದು, ಅಥವಾ ಯಾವುದೇ ರಾಜ್ಯದ ಇಲೆಕ್ಷನ್ ಯೂನಿವರ್ಸಿಟಿಯ ವೈಸ್ ಚಾನ್ಸಲರ್ ಸಹಿತ ನೀವು ಹೇಳ್ಬೋದು.
ಸ್ವಯಂ
ಆ ಹುದ್ದೆಯಿಂದ ಗೌರವ ಬರ್ತದೆ.
ಲೋಕಾಯುಕ್ತಕ್ಕೂ ಹೇಳ್ಬೋದು.
ಹಾ, ಅದನ್ನ ಇವರು ಮಾಡ್ತಾ ಇಲ್ಲ. ಇದು ಒಂದೇದು. ಎರಡನೇದು, ಯಾವನ ರಾಹುಲ್ ಗಾಂಧಿ ಇರ್ಲಿ ಮತ್ತೆ ಯಾರಿರ್ಲಿ ಹಾದಿಲ್ ಹೋಗೋಲಿರ್ಲಿ, ಅವನೇನಾರು ಗಂಭೀರವಾಗಿ ಆರೋಪ ಮಾಡಿದ್ರೆ, ಎಸ್ಪೆಷಲಿ ಮೊನ್ನೆ ರಾಹುಲ್ ಗಾಂಧಿ ಅವರು ಹೇಳ್ದಂಗೆ ಅವರು ಕಾಪಿಗಳನ್ನು ಸಹಿತ, ಎಪಿಕ್ ಕಾರ್ಡ್ಗಳನ್ನ, ಎಲೆಕ್ಟ್ರಲ್ ರೋಲ್ಗಳ ಕಾಪಿಗಳನ್ನ ಸಹಿತ ಕೊಟ್ಟು ಹೇಳಿದ್ದಾರೆ. ಅವಾಗ ಕನಿಷ್ಠ ಅವ್ರ ಕಡೆಯಿಂದ ಏನ್ ಪ್ರತಿಕ್ರಿಯೆ ಬರ್ಬೇಕಾಗಿತ್ತಂದ್ರೆ, ನಾವ್ ಇದನ್ನ ಒಂದು ವಿಚಾರಣೆ ಮಾಡಿಸ್ತೀವಿ, ಇನ್ಕ್ವೈರಿ ಮಾಡಿಸ್ತೀವಿ ಅಂತ ಅನ್ನೋ ಮಾತು ಬರ್ಬೇಕಾಗಿತ್ತು. ಅವ್ರು ಅದನ್ನ ಮಾತೇ ತಗೊಳ್ಳಿಲ್ಲ. ಇನ್ಫ್ಯಾಕ್ಟ್ ಅದನ್ನ ಕೇಳಿದ್ರೆ ಅವ್ರು ಏನೋ ಬೇರೆ ಬೇರೆ ಮಾತಾಡಿದ್ರು. ಆಮೇಲೆ ಎಲ್ಲಿ ತನಕ ಮಾತಾಡಿದ್ರು ಅಂದ್ರೆ ಅವ್ರು ತುಂಬಾ ಪೊಲಿಟಿಕಲ್ ಆಗಿ, ಇಲೆಕ್ಷನ್ ಕಮಿಷನರ್ ಬಾಯಲ್ಲಿ ಬರಬಾರ್ದು ಅಂತ ಮಾತು, ಅವ್ರ ಅಧಿಕಾರಿ, ಅದನ್ನ ಬಿಟ್ಟು ಅವರು ಪೊಲಿಟಿಕಲ್ ಆಗಿ ಆರೋಪ ಮಾಡಿದವ್ರನ್ನ ಗೇಲಿ ಮಾಡೋರ್ ತರ ಮಾತಾಡಿದ್ರು. ಹ್ಮ್ ಇದು ಜನರಲ್. ಮತ್ತೆ ಇವತ್ ಇವತ್ತಿನ ಮಾತಲ್ಲ. ಉದಾಹರಣೆಗೆ ಪ್ರೈಮ್ ಮಿನಿಸ್ಟರ್ ಚುನಾವಣೆಗಿಂತ ಮುಂಚೆ ಹತ್ತು ಸಾವಿರ ರೂಪಾಯಿ ಸೇರಿದಂತೆ ಬೇರೆ ಬೇರೆ ಶಾಪ್ಗಳನ್ನ ಅನೌನ್ಸ್ ಮಾಡಿದಾಗ ಸಹಿತ ಎಲೆಕ್ಷನ್ ಕಮಿಷನ್ ಅವರು ಆಕ್ಷನ್ ತಗೊಂಡಿಲ್ಲ. ಮತ್ತು ಅನೇಕ ಸಾವಿರಾರು ಜನ ನಾಯಕರು ಬೇರೆ ಬೇರೆ ಜಾತಿ ಜನಾಂಗದವ್ರ ಬಗ್ಗೆ ಕೆಟ್ಟ ಕೆಟ್ಟ ಮಾತಾಡಿದಾಗ ಅಥವಾ ಹೊಡಿತೇನೆ ಬಡಿತೇನೆ ಅಂತ ಮಾತಾಡಿದಾಗ ಅಥವಾ ಪ್ರೊವೋಕ್ ಮಾಡಿದಾಗ ವೆರಿ ಕ್ಲಿಯರ್ಲಿ ಎಸ್ಟಾಬ್ಲಿಷ್ಡ್ ಚುನಾವಣೆ ಸಂಹಿತೆಯನ್ನ ವಿರೋಧ ಮಾಡಿ ಅದನ್ನ ಮುರಿದು ಮಾತಾಡಿದಾಗ ಎಲೆಕ್ಷನ್ ಕಮಿಷನ್ ಅವರು ಕನಿಷ್ಠ ಪಕ್ಷ ಒಂದು ನೋಟಿಸ್ ಸಹಿತ ಕೊಡ್ಲಿಲ್ಲ. ಹ್ಮ್ ಇದರಿಂದ ಏನಾಗ್ತದೆ, ಯಾರು ಪ್ರಜ್ಞಾವಂತ ಮತದಾರ ಇದ್ದಾನೆ ಅವನಿಗೆ ಚುನಾವಣಾ ಕಮಿಷನ್ ಮೇಲೆ ಡೌಟ್ ಬರ್ಲಿಕ್ಕೆ ಶುರು ಆಗ್ತದೆ, ಒಂದನೇದ್ದು. ಎರಡನೇದು, ರೂಲಿಂಗ್ ಪಾರ್ಟಿ ಅವರು ಅದನ್ನು ಪೊಲಿಟಿಸೈಸ್ ಮಾಡಿದ್ದಾರೆ ಅಂತ ಅನಿಸ್ತದೆ. ಹಂಗ ಅನಿಸಿದ್ರೆ ಅದು ತಪ್ಪಲ್ಲ. ಆದ್ರೆ ಬಹಳ ಹಿಂದೆ ನಾನು ಜರ್ನಲಿಸಂ ಶುರು ಮಾಡುವಾಗ ನನಗೊಬ್ರು ಡೆಲ್ಲಿಲಿ ಕೆಲಸ ಮಾಡಿದವರು ಪತ್ರಕರ್ತರು ಹೇಳ್ತಾ ಇದ್ರು, ಇಡೀ ದೇಶದಲ್ಲಿ ಅತ್ಯಂತ ಪೊಲಿಟಿಕಲ್ ವೋಟರ್ ಇರೋದು ಬಿಹಾರದಲ್ಲಿ ಅಂತ. ಅದನ್ನ ನೀವು ನೋಡಿದ್ರೆ ಉದಾಹರಣೆಗೆ Pre J P post J P ಅಂತ ನೀವು ಒಂದು ಚುನಾವಣೆಯನ್ನ ಬಿಹಾರದ ಅನಲೈಸ್ ಮಾಡಿದ್ರೆ, ಜಯಪ್ರಕಾಶ್ ನಾರಾಯಣ್ ಅವರು ಮಿಸಸ್ ಗಾಂಧಿ ಅವರ, ಇಂದಿರಾ ಗಾಂಧಿ ಅವರ ಆಟೋಕ್ರಾಟಿಕ್ ಸರ್ವಾಧಿಕಾರಿ ಮೆಂಟಾಲಿಟಿಗೆ ವಿರುದ್ಧವಾಗಿ ಒಂದು ಚುನಾವಣೆಯನ್ನ, ಇದು ಆಂದೋಲನ ಕಟ್ಟಿದ್ರು. ಅದು ಇಡೀ ದೇಶ ತುಂಬಾ ಆಯ್ತು, ಟೋಟಲ್ ರೆವಲ್ಯೂಷನ್ ಸಂಪೂರ್ಣ ಕ್ರಾಂತಿ ಆಂದೋಲನ ಆಯ್ತು.
ಸಂಪೂರ್ಣ
ಅದರ ಅದರಿಂದಾಗೆ ಹುಟ್ಟಿದವರು ಈ ಇಬ್ರು ನಾಯಕರು, ಒಬ್ರು ಲಾಲು ಪ್ರಸಾದ್, ಇನ್ನೊಬ್ರು ನಿತೀಶ್ ಕುಮಾರ್. ಲಾಲು ಪ್ರಸಾದ್ ಸ್ವಲ್ಪ ಬಲವಾದ ಜಾತಿಯವರು, ನಿತೀಶ್ ಕುಮಾರ್ ಅವರು ಕುರ್ಮಿ ಸಣ್ಣ ಜಾತಿಯವರು.
ಕರೆಕ್ಟ್.
ಆದ್ರೆ ಇವರು ಸುಮಾರು ಇಪ್ಪತ್ತು ವರ್ಷ ಅಧಿಕಾರ ಮಾಡಿದ್ರು. ಈಗ ಟೂ ತೌಸಂಡ್ ಸಿಕ್ಸ್ ಅಂತ ತಗೊಂಡ್ರೆ ಮುಂದಿನ ವರ್ಷಕ್ಕೆ ನಿತೀಶ್ ಕುಮಾರ್ ಅವ್ರದ್ದು ಇಪ್ಪತ್ತು ವರ್ಷ ಆಗ್ತದೆ. ಆದ್ರೆ ಬಿಜೆಪಿಯವರು ಇಲ್ಲಿ ತನಕ ಬಿಹಾರದಲ್ಲಿ ಅವರು ಕೋalition ಮಾಡಿದಾರೆ ಹೊರತು ಅವರ ಮುಖ್ಯಮಂತ್ರಿ ಅಲ್ಲಿ ಬಂದಿಲ್ಲ, ಅವ್ರು ನೇರವಾಗಿ ಆಡಳಿತ ಮಾಡಿಲ್ಲ. ಈಗ ದುರದೃಷ್ಟವಶಾತ್ ನನಗೆ ಅದು ಕರೆಕ್ಟ್ ಗೊತ್ತಿಲ್ಲ, ಯಾಕಂದ್ರೆ ನಾನು ಬಿಹಾರಕ್ಕೆ ಹೋಗಿಲ್ಲ, ನಾನು ಅಲ್ಲಿ ಬಂದಿರೋ ಮಾಧ್ಯಮ ವರದಿಗಳನ್ನು ಓದಿ ಮಾತ್ರ ಅಥವಾ ನೋಡಿ ಮಾತ್ರ ಮಾತಾಡ್ತಾ ಇದ್ದೇನೆ. ನಿತೀಶ್ ಅವರ ಆರೋಗ್ಯ ಸರಿ ಇಲ್ಲ, ಅವರ ಬುದ್ಧಿ ಅವರ ಸ್ಥಿಮಿತದಲ್ಲಿ ಇಲ್ಲ, ಅವರು ಎರಡ್ ಮೂರು ರೀತಿ ಪಬ್ಲಿಕ್ ವಿಡಿಯೋದಲ್ಲಿ ಕಾಣುವಂತೆ ಸ್ಥಿಮಿತ ಕಳ್ಕೊಂಡವ್ರ ತರ ಮಾಡ್ತಾ ಇದ್ದಾರೆ ಅಂತ ಅನ್ನೋದು ನಿಜ. ಆದರೆ ಅವರನ್ನ ಕೇವಲ ಒಂದು ಮುಖವಾಡ ಅಂತ ಇಟ್ಕೊಂಡು ಬಿಜೆಪಿ ಅವರು ಅಲ್ಲಿ ಆಡಳಿತ ನಡೆಸ್ತಾ ಇದ್ದಾರೆ.
ಹ್ಮ್
ಯಾಕಂದ್ರೆ ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಹಿಡ್ಕೊಂಡು ಅಥವಾ ಅರ್ಧಕ್ಕರ್ಧ ಕ್ಯಾಬಿನೆಟ್ ಹಿಡ್ಕೊಂಡು ಅಥವಾ ಅಧಿಕಾರಿಗಳ ಮೂಲಕ ಇರ್ಬೋದು, ಮತ್ತೊಬ್ಬರ ಮೂಲಕ ಅವ್ರು ಮಾಡ್ತಾ ಇದ್ದಾರೆ, ಸುಮ್ನೆ ಅವರನ್ನ ಮುಖವಾಡ ಅಂತ ಉಪಯೋಗಿಸ್ತಾ ಇದ್ದಾರೆ ಅಂತ ಒಂದು ಅಲಿಗೇಷನ್ ಇದೆ.
ಇದು ನಿಜವಾ ಆಗಿದೆ ಅಂತ ತಿಳ್ಕೊರಿ. ಅದು ನಿಜ ಅಂತ ಆಗಿದ್ರೆ ಈ ಪೂರ್ತಿ ಎಸ್ ಐ ಆರ್ ಅಲೌ ಮಾಡಿದ್ದು ಅದು ಬಿಹಾರನ ಒಂಥರ ಎಕ್ಸ್ಪೆರಿಮೆಂಟಲ್. ಯಾಕಂದ್ರೆ ನಾವು ಬಿಹಾರದಲ್ಲಿ ಮುಖ್ಯಮಂತ್ರಿ ಆಗಿಲ್ಲ, ನಾವು ನಾಳೆ ಆಗ್ಬೇಕನ್ನೋ ಉದ್ದೇಶ ಇಟ್ಕೊಂಡು ಬಿಜೆಪಿ ಅವ್ರು ಮಾಡಿದ್ದಾರೆ. ಎಸ್ ಐ ಆರ್ ಅಂದ್ರೆ ಏನು, ಬೇರೆಯವರು ಅಲಿಗೇಷನ್ ಮಾಡ್ತಾ ಇರೋದೇನು, ಇಲೆಕ್ಷನ್ ಕಮಿಷನ್ ಅವರು ಹೇಳ್ತಾ ಇರೋದೇನು, ಎರಡನ್ನೂ ನೀವು ನೋಡಿದ್ರೆ ಇಲೆಕ್ಷನ್ ಕಮಿಷನ್ ಅವರು ಹೇಳೋದು ಇದನ್ನ ನಾವು ಶುದ್ಧೀಕರಣ ಮಾಡ್ತಾ ಇದ್ದೇವೆ, ಇದರಲ್ಲಿ ಮಿಸ್ಟೇಕ್ ಆಗಿರ್ಬೋದು ಅಂತ.
ಹ್ಮ್
ಅಪೋಸಿಷನ್ ಅವ್ರು ಹೇಳ್ತಾ ಇರೋದೇನು, ಉದಾಹರಣೆಗೆ ಸುಪ್ರೀಂ ಕೋರ್ಟ್ ಅಲ್ಲಿ ಆರ್ಗ್ಯುಮೆಂಟ್ ಆಗಿದ್ದೇನು, ಸುಪ್ರೀಂ ಕೋರ್ಟ್ ಈಗ ಅವರಿಗೆ ಹುಷಾರು ಇರ್ರಿ ಅಂತ ಹೇಳಿದ್ದೇನು ಅಂದ್ರೆ, ಯಾರು ಅರ್ಹ ಮತದಾರರಿದ್ದಾರೆ ಅವ್ರನ್ನ ತೆಗಿಬೇಡ್ರಿ, ಯಾರು ಸತ್ತು ಹೋಗ್ಯಾರೆ ಅಥವಾ ಯಾರು ಡಬಲ್ ವೋಟಿಂಗ್ ಇದೆ ಅಥವಾ ಯಾರು ಮತದಾರರೇ ಅಲ್ಲ, ಇಡೀ ನೀವು ಅಂದ್ರೆ ಪೀಪಲ್ಸ್ ರಿಪ್ರೆಸೆಂಟೇಷನ್ ಆಕ್ಟ್ ನೋಡಿದ್ರೆ ಮತದಾರ ಆಗ್ಲಿಕ್ಕೆ ಅನರ್ಹ ಆಗಿರೋದು ಬರೇ ಮೂರೇ ವಿಷಯಗಳಲ್ಲಿ. ಒಂದು ನಾನ್ ಸಿಟಿಸನ್, ಅವನ ನಾಗರಿಕ ಇರಬಾರ್ದು. ಎರಡನೇದು ಅವನಿಗೆ ಬುದ್ಧಿಭ್ರಮಣೆ ಆಗಿರ್ಬೇಕು.
ಹ್ಮ್
ಮೂರನೇದು ಅವ ಕ್ರಿಮಿನಲ್ ಇರ್ಬೋದು ಅಥವಾ ಪಾಪರ್, ಅಂದ್ರೆ ನನ್ನ ಹತ್ರ ನನ್ನ ಆಸ್ತಿಕ್ಕಿಂತ ನನ್ನ ಸಾಲಗಳು ಜಾಸ್ತಿ ಇದೆ ಅಂತ ಗವರ್ಮೆಂಟ್ ಎದುರುಗಡೆ ಅವ್ನು ಡಿಕ್ಲೇರ್ ಮಾಡಿರ್ಬೇಕು. ಈ ರೀತಿ ಜನರಿಗೆ ಮಾತ್ರ ಎಲಿಜಿಬಿಲಿಟಿ ತೆಗೆದಿದೆ.
ವೋಟಿಂಗ್ ಪವರ್ ಇಲ್ಲ. ಹ್ಮ್
ಆನಂತರ ಬಾಳಾಸಾಹೇಬ್ ಠಾಕ್ರೆ ಕೇಸ್ ಆದಾಗ ಒಂದು ಏನು ಪ್ರೊವಿಷನ್ ಬಂತು ಅಂದ್ರೆ, ಸರ್ಕಾರ ಅಂದ್ರೆ ಚುನಾವಣಾ ಆಯೋಗ ಈ ಮನುಷ್ಯನ ಡಿಸೆನ್ಫ್ರಾಂಚೈಸ್ ಮಾಡಿದ್ರೆ, ಅಂದ್ರೆ ಅವನು ನಾಳೆ ಮತದಾರ ಆಗಬಾರದು ಅಂತ ಆರ್ಡರ್ ಕೊಟ್ರೆ, ಇದು ಇಷ್ಟೇ ಘಟನೆಗಳು ಆಯ್ತು. ನೀವು ಅಮಿತ್ ಶಾ ಅವರಾಗ್ಲಿ ಮತ್ತೊಬ್ಬರಾಗ್ಲಿ ಏನ್ ಹೇಳ್ತಾ ಇದ್ದಾರೆ, ಬೇರೆ ದೇಶದವರು ಬಂದು ಗುಸ್ಪೈಟಿಯಾ ಅಂದ್ರೆ ಇಲ್ಲಿಗಲ್ ಎಂಟ್ರಿ ಮಾಡಿಕೊಂಡು ಬಿಹಾರದಲ್ಲಿ ಬಂದಿದ್ದಾರೆ, ಅವರ ಮೂಲಕ ಕಾಂಗ್ರೆಸ್ ಅವರು ವೋಟ್ ಹಾಕ್ಸ್ತಾ ಇದ್ದಾರೆ, ಅವರಲ್ಲಿ ಬಹುತೇಕರು ಮುಸ್ಲಿಮ ಮುಸ್ಲಿಮರು, ಅವರು ಬಾಂಗ್ಲಾದೇಶದಿಂದ ಬಂದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಕಳೆದ ಹನ್ನೊಂದು ವರ್ಷದಿಂದ ಈ ದೇಶದ ಬಾರ್ಡರ್ಗಳನ್ನು ಕಾಯ್ತಾ ಇರೋರು ಯಾರು? ಕೇಂದ್ರ ಸರ್ಕಾರದ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್, ಸೀಮಾ ಸುರಕ್ಷಾ ಬಲ್ ಮತ್ತೊಂದು ಎಟ್ಸೆಟ್ರಾ. ಹಂಗಾರೆ ನಮ್ಮ ಮೂಗಿನ ಕೆಳಗಡೆ ಅವ್ರು ತುರ್ಕೊಂಡು ಬಂದಾರ ಅಂತಂದ್ರೆ ನಿಮ್ಮ ಫೇಲಿಯರ್ ನೀವು ಒಪ್ಕೊಂಡಂಗ ಆಯ್ತೋ ಇಲ್ಲೋ?
ಅಲ್ಲ, ಅವ್ರ ಏನ್ ಹೇಳ್ತಿದ್ದಾರೆ, ಅದಕ್ಕಿಂತ ಮುಂಚೆನೆ ನಾವ್ ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆನೆ ಬಂದಿದ್ದಾರೆ, ಹಾಗಾಗಿ ನಾವು ಎಸ್ ಐ ಆರ್ ಅನ್ನ ಎರಡ್ ಸಾವಿರದ ಮೂರು ನಾಲ್ಕರಿಂದ ತಗೊಂಡಿದೀವಿ ಅಂತ ಹೇಳೋದು ಅದೇ ಕಾರಣಕ್ಕಾಗಿ.
ಇದನ್ನ ಯಾರು
ನಾವು ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆನೆ ನುಸುಳುಕೋರರು ಬಂದ್ಬಿಟ್ಟಿದ್ದಾರೆ ಅವರು. ಹ್ಮ್
ಇದರಲ್ಲಿ ಮಜಾ ಏನದ ಗೊತ್ತೇನ್ರಿ ಅಂದ್ರೆ, ಇಂಡಿಯನ್ ಸಿಟಿಸನ್ಶಿಪ್ ಆಕ್ಟ್ ಅನ್ನ ನೀವು ನೋಡಿದ್ರೆ ಅಥವಾ article one two three constitution ಅನ್ನ ನೀವು ಕ್ಲಾಸ್ ಅನ್ನು ನೋಡ್ಕೊಂಡು ಹೋದ್ರೆ, ಯಾರು ಒಂದು ಮಿನಿಮಮ್ ಪೀರಿಯಡ್ ಭಾರತದಲ್ಲಿ ಇದ್ದಾರೋ ಅವರು ಬೇರೆ ದೇಶದಿಂದ ಬಂದಿದ್ರೆ ಸಹಿತ ಅವರು ನಾಗರಿಕತ್ವ ಕೇಳಲಿಕ್ಕೆ ಅರ್ಹರು. ಆಮೇಲೆ ನಮ್ಮ ಇಲೆಕ್ಷನ್ ಕಮಿಷನ್ ಅಲ್ಲಿ ಹೆಸರು ಸೇರಿಸುವ ಪ್ರಕ್ರಿಯೆ ಇದೆಯಲ್ಲ, ಅದು ಕೇವಲ ಒಂದು ವರ್ಷ ಒಂದ್ ಕಡೆ ಒಬ್ಬ ಇದ್ದ ಅಂದ್ರೆ ಅವ ಮತದಾರ ಆಗ್ತಾನೆ. ಅಂದ್ರೆ ಪ್ರತಿ ನವೆಂಬರ್ ಜನವರಿ ಒಂದರಿಂದ ಎನ್ರೋಲ್ಮೆಂಟ್ ಶುರು ಆಗ್ತದೆ ಅಂತ ತಿಳ್ಕೊರಿ. Even during non election years ಅಂತ ಇದೆ ಅದ್ರಾಗೆ. ಚುನಾವಣೆ ಇರ್ಬೇಕಂತಿಲ್ಲ, ಪ್ರತಿ ರೂಟೀನ್ ಆಗಿ ಎಲೆಕ್ಟ್ರಲ್ ರಿವಿಷನ್ ಮಾಡುವಾಗ ಸ್ವಾಮಿ ನಾನು ಇಲ್ಲಿ ಒಂದು ವರ್ಷದಿಂದ ಇದ್ದೇನೆ ಅಂತ ನಾನು ಪ್ರೂವ್ ಮಾಡ್ಲಿಕ್ಕೆ ಸಾಧ್ಯ ಆದ್ರೆ ನನ್ನನ್ನು ಮತದಾರ ಅಂತ ಮಾಡ್ಬೇಕಂತ ಆಯ್ತು ಅವ್ರು.
ಹ್ಮ್
ಸೊ ಟ್ವೆಂಟಿ
ಅದಕ್ಕೆ ತಂದಿರುತ್ತಾನೆ citizenship amendment act C A ಮತ್ತು ಎನ್ ಆರ್ ಸಿ ಅನ್ನ.
ಸದ್ಯಕ್ಕೆ ಎರಡೂ ಹೋಲ್ಡ್ ಆಗಿದೆ ಅಲ್ಲ, ಸಿ ಎ ಅಥವಾ ಎನ್ ಆರ್ ಸಿ ಎರಡನ್ನೂ ನೀವು ನೋಡಿದ್ರೆ ಸದ್ಯಕ್ಕೆ ಅವು ಜಾರಿಯಲ್ಲಿ ಇಲ್ಲ.
ಹ್ಮ್
ಒಂದು ಅವು ಚಾಲೆಂಜ್ ಆಗಿವೆ, ಇನ್ನೊಂದು ಅವಕ್ಕೆ ಎಕ್ಸಿಕ್ಯೂಟಿವ್ ಆರ್ಡರ್ಗಳು ಕೇಂದ್ರ ಸರ್ಕಾರದಿಂದ ರಿಲೀಸ್ ಆಗಿಲ್ಲ. ನೀವು ನನ್ನನ್ನ ಕೇಳಿದ್ರೆ, ಅಂದ್ರೆ ಬಹಳ ಪೊಲಿಟಿಕಲ್ ಮಾತಾಡೋದಾದ್ರೆ, ಸಿ ಎ ಆಗ್ಲಿ ಎನ್ ಆರ್ ಸಿ ಆಗ್ಲಿ ಜಾರಿ ಮಾಡ್ಬೇಕಂತ ಬಿಜೆಪಿ ಅವರಿಗೆ ಇಲ್ಲ. ಅವ್ರು ಕೇವಲ ಜನರ ಭಾವನೆಗಳನ್ನು ಬಡಿದೆಬ್ಬಿಸ್ಲಿಕ್ಕೆ ಮಾತ್ರ ಡೆಲ್ಲಿಯಲ್ಲಿ ಅದನ್ನು ಮಾಡಿದ್ರು. ಯಾಕೆ ಅಂದ್ರೆ ನೀವು ಅದನ್ನ ನೋಡಿದ್ರೆ, ಉದಾಹರಣೆಗೆ ಸಿ ಎ ರೂಲ್ಸ್ ನೋಡಿದ್ರೆ ಅಥವಾ ಎನ್ ಆರ್ ಸಿ ರೂಲ್ಸ್ ನೋಡಿದ್ರೆ, ಎಕ್ಸಿಕ್ಯೂಟಿವ್ ಆರ್ಡರ್ ಇರಲಾರ್ದೆ ಅವು ಜಾರಿಗೆ ಬರುದಿಲ್ಲ. ಮತ್ತು ಅದನ್ನ ರಾಜ್ಯ ಸರ್ಕಾರಗಳು ಡೆಪ್ಯೂಟಿ ಕಮಿಷನರ್ ಲೆವೆಲ್ ಅಲ್ಲಿ ಇಶ್ಯೂ ಮಾಡ್ಬೇಕಾಗ್ತದೆ. ಹಂಗೆ ಇಶ್ಯೂ ಮಾಡುವ ರೂಲ್ ಸೆಟ್ ಗಳನ್ನ ಇವತ್ತಿನ ತನಕ ಅವರು ಕೊಟ್ಟಿಲ್ಲ. ಆಯ್ತಪ್ಪ, ಕೊಟ್ಟಾರೆ ಅಂತ ತಿಳ್ಕೊರಿ, ಅಥವಾ ಇವ್ರು ಮರ್ತಾರೆ ಅಂತ ತಿಳ್ಕೊರಿ, ಅಥವಾ ನೀವು ಹೇಳ್ದಂಗೆ ಏ ಅವರು ನನ್ನ ಮಕ್ಕಳು ಐವತ್ತು ವರ್ಷದಿಂದ ಬಂದ್ಬಿಟ್ಟಾರೆ ಅಂತ ತಿಳ್ಕೊರಿ. ಯಾಕಂದ್ರೆ nineteen forty seven two thousand ಇದು nineteen forty seven August fifteenth ಅಂತ ಒಂದು ಕಟ್ ಆಫ್ ಡೇಟ್ ಒಂದ್ ಕಡೆ ಇದೆ. ಆಮೇಲೆ ಐದು ವರ್ಷ ಮತ್ತು ಹತ್ತು ವರ್ಷದ ಎರಡು ಪ್ರೊವಿಷನ್ ಇದೆ. ಏನ್ ಬೇಕಾದಿರ್ಲಿ, ನನ್ನ ಪಾಯಿಂಟ್ ಏನಂದ್ರೆ, ಭಾರತೀಯ ಕ್ರಿಮಿನಲ್ ಕಾನೂನಿನ ಒಂದು ಬೇಸಿಕ್ ರೂಲ್ ಏನಿದೆ ಅಂದ್ರೆ, ಹತ್ತು ಜನ ಅಪರಾಧಿಗಳು ತಪ್ಪಿಸ್ಕೊಂಡ್ರು ಪರವಾಗಿಲ್ಲ, ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗ್ಬೇಕ ಆಗಬಾರ್ದು.
ಒಬ್ಬ ನಿರಪರಾಧಿಗೆ ಶಿಕ್ಷೆ.
ಸಿಮಿಲರ್ಲಿ ಹತ್ತು ಜನ ಇಲ್ಲಿಗಲ್ ಮತದಾನ ಮಾಡಿದ್ರು ಪರವಾಗಿಲ್ಲ, ಒಬ್ಬ ಅರ್ಹ ಮತದಾನ ಮತದಾರನ ಹೆಸರು ತೆಗಿಬಾರ್ದು. ಇದು ನನ್ನ ಸಿಂಪಲ್ ಲಾಜಿಕ್. ಇದನ್ನ ಆರ್ಗ್ಯೂ ಮಾಡ್ಬೇಕಾದವ್ರು ಯಾರು? ಭಾರತದ ಅತಿ ದೊಡ್ಡ ದುರಾದೃಷ್ಟಗಳು ಅಂತ ನೀವು ಪಟ್ಟಿ ಮಾಡಿದ್ರೆ, ಅತಿ ದೊಡ್ಡ ದುರಾದೃಷ್ಟಗಳು ಅದರಲ್ಲಿ ನಂಬರ್ ಒನ್ ಯಾವ್ದಂದ್ರೆ, ಜನರಿಗಿರುವ ಸಮಸ್ಯೆಗಳನ್ನ ಜನರಿಗೆ ತಿಳಿಸುವಂತೆ ಮಾತಾಡುವ ಅಪೋಸಿಷನ್ ನಾಯಕರು ಇಲ್ಲ ಈ ದೇಶದಲ್ಲಿ. ನೀವು ಈಗ ಮೊನ್ನೆ ಅಮೆರಿಕದಲ್ಲಿ ಮೂರು ಕಡೆ ಮೇಯರ್ ಎಲೆಕ್ಷನ್ ಆಯ್ತಲ್ಲ, ಅವ್ರು ಮೂರೂ ಜನ ಯಾಕೆ ಗೆದ್ದಿದ್ದಂದ್ರೆ ಜನರ ಸಮಸ್ಯೆಗಳನ್ನ ಅವ್ರ ಬಾಯಲ್ಲಿ ಬಂದಿದ್ದಕ್ಕೆ ಅವ್ರು ಗೆದ್ದಿದ್ದು. ಮಮ್ದಾನಿ ಆಗ್ಲಿ, ವರ್ಜೀನಿಯಾ ಮತ್ತು ನ್ಯೂ ಜೆರ್ಸಿಯಲ್ಲಿ ಅವ್ರ ನಾಯಕರು ಬಂದಿದ್ದು ಡೆಮೊಕ್ರೆಟಿಕ್ ಪಾರ್ಟಿ. ಅಫ್ಕೋರ್ಸ್ ಕೆಲವರು ಡೆಮೊಕ್ರೆಟಿಕ್ ಪಾರ್ಟಿ ಅವರು ಅಲ್ಲ, ಅವ್ರು ಸಪೋರ್ಟೆಡ್ ಇರ್ಲಿ. ಇದು ನಮ್ಮ ದೇಶದಲ್ಲಿ ಇಲ್ಲ. ಇದು ಮಾಸ್ ಲೀಡರ್ಶಿಪ್ ಅಂತ ಏನು ನಾವು ಹೇಳ್ತೇವೆ, ಆ ಮಾಸ್ ಲೀಡರ್ಗಳು ಅಂತ ಉಳಿದವರು ಈಗ ನೀವು ಭಾರತದ ಮೂವತ್ತು ರಾಜ್ಯಗಳನ್ನು ತಗೊಂಡ್ರೆ ಒಂದೊಂದು ರಾಜ್ಯದಲ್ಲಿ ಒಬ್ಬೊಬ್ರು ಇಬ್ಬಿಬ್ರು ಉಳಿದಿರ್ಬೋದು ಅಷ್ಟೇ. ಅವರು ಅನ್ಫಾರ್ಚುನೇಟ್ಲಿ ಕೆಲವರು ರೂಲಿಂಗ್ ಪಾರ್ಟಿಯಲ್ಲಿ ಇದ್ದಾರೆ, ಕೆಲವರು ಅಪೋಸಿಷನ್ ಪಾರ್ಟಿಯಲ್ಲಿ ಇದ್ದಾರೆ. ರೂಲಿಂಗ್ ಪಾರ್ಟಿಯವರು ಇದ್ದವರು ರಾಜಕೀಯ ಕಾರಣಗಳಿಗಾಗೋ ಮತ್ತೊಬ್ಬ ಅತ್ಯಂತ ದೊಡ್ಡ ಸುಪ್ರೀಂ ಲೀಡರ್ ಲೀಡರ್ಗೆ ಹೆದರ್ಕೊಂಡಾಗೋ ಮತ್ತೊಂದು ಏನೋ ಕಾರಣಕ್ಕೆ ಸುಮ್ಮನೆ ಇರ್ತಾರೆ. ಅಪೋಸಿಷನ್ ಅವರು ನೋಡಪ್ಪ ಹಿಂಗಿದೆ ಕಾನೂನು, ಇವ್ರು ಹಿಂಗ್ ಮಾಡ್ತಿದ್ದಾರೆ ಅಂತ ಜನರಿಗೆ ತಿಳಿಯೋ ಭಾಷೆಯಲ್ಲಿ ಮಾತಾಡುವ ನಾಯಕರು ಉಳ್ಕೊಂಡಿಲ್ಲ. ಇದು ಇದನ್ನ ಯಾರು ಮಾಡ್ಬೇಕಾಗಿತ್ತು? ನೀವು ನನ್ನನ್ನು ಕೇಳಿದ್ರೆ ನನ್ನ ಅಣ್ಣ ತಮ್ಮ ಮಾಧ್ಯಮದಲ್ಲಿ ಇದ್ದವರು ಇದನ್ನ ಮಾಡ್ಬೇಕಾಗಿತ್ತು. ನಮ್ಮವ್ರು ಮಾಡಂಗಿಲ್ಲ. ಇದಕ್ಕೆ ಎರಡು ಕಾರಣ ಇದೆ. ಒಂದು, ನಮ್ಮವರು ತಿಳ್ಕೊಂಡ್ಲಿಕ್ಕೆ ಹೋಗುದಿಲ್ಲ, ಕಾನೂನು ಹೆಂಗಿದೆ ಅಂತ ಓದ್ಕೊಳ್ಳಿಕ್ ಹೋಗುದಿಲ್ಲ, ಅಥವಾ ತಮ್ಮ ಅಹಂಕಾರವನ್ನ ಕಡಿಮೆ ಮಾಡಿ ತಿಳಿದವರನ್ನ ಕೇಳಲಿಕ್ಕೆ ಹೋಗುದಿಲ್ಲ.
ಹ್ಮ್
ಈಗ ಯಾವ್ದೋ ಒಂದು ವಿಷಯ ನನಗೆ ತಿಳಿದಿಲ್ಲ ಅಂತಂದ್ರೆ ನಾಲ್ಕು ಜನ ಗೊತ್ತಿದ್ದವ್ರು ಇರ್ತಾರ, ಅವ್ರನ್ನ ಕೇಳ್ಬೇಕು ಅನ್ನುವ ಹ್ಯುಮಿಲಿಟಿ ನಮ್ ಜನರಿಗೆ ಇಲ್ಲ. ಎರಡನೇದು, ಜನರಿಗೆ ತಿಳಿಯುವ ಭಾಷೆಯಲ್ಲಿ ಮಾತಾಡುವ ಮತ್ತು ಬರೆಯುವ ಅದೊಂದು ಸ್ಕಿಲ್ ಇದೆ ಅಲ್ಲ, ಕೌಶಲ, ಬಹಳ ಜನ ಪತ್ರಕರ್ತರಿಗೆ ಈಗ ಉಳಿದಿಲ್ಲ. ಮೂರನೇದು, ಅವರು ಪೊಲಿಟಿಸೈಸ್ ಆಗ್ಬಿಟ್ಟಾರೆ.
ಹ್ಮ್.
ಆಳುವ ಪಕ್ಷವನ್ನ ಓಲೈಸುವುದು, ವಿರೋಧ ಪಕ್ಷದ ಅವ್ರು ಕೆಟ್ಟ ಕೆಟ್ಟದಾಗಿ ಬೈಯೋದು. ಈಗ ನೀವು ಒಂದು ಹತ್ತು ವರ್ಷದ ಹಿಂದಿನ ಪ್ರೆಸ್ ನೋಟ್ಗಳನ್ನ ನೋಡಿದ್ರೆ
ಹೌದು ಹೌದು.
ಯಾವುದೇ ಮೇನ್ ಸ್ಟ್ರೀಮ್ ಪೇಪರ್ಗಳಲ್ಲಿ ಸುಳ್ಳು ಅನ್ನೋ ಪದ ಬಳಸಿದ್ದಿಲ್ಲ ನಾವು, ಸತ್ಯಕ್ಕೆ ದೂರವಾದ ಮಾತು ಅಂತ ಬಳಸಿದ್ವಿ.
ಹ್ಮ್.
ಈಗ ಪ್ರೆಸ್ ನೋಟ್ ಹೆಂಗ್ ಕೊಡ್ತಾರೆ? ಅವರಿಗೆ ತಲೆ ಕೆಟ್ಟಿದೆ, ಅವರು ಏನೇನೋ ಮಾಡ್ತಾರೆ, ಅವರಿಗೆ ಬುದ್ಧಿ ಇಲ್ಲ, ಅವರಿಗೆ ತಿಳಿಯೋದಿಲ್ಲ ಅಂತ ಅವ್ರು ಪ್ರೆಸ್ ನೋಟ್ ಕಳಿಸ್ತಾರೆ, ನಾವು ಅದನ್ನ ಪ್ರಿಂಟ್ ಮಾಡ್ತಾ ಇದ್ದೇವೆ ಅಲ್ವಾ? ಜನಸಾಮಾನ್ಯರ ವಿಶ್ವವಿದ್ಯಾಲಯ ನಾವು ಅಂತ ನಾವು ಭಯಂಕರ ದುರಹಂಕಾರದಿಂದ ಹೇಳ್ಕೊಂಡು ಅಡ್ಡಾಡ್ತೀವಿ ಅಂತ ಅಂದ್ರೆ ಜನರಿಗೆ ಅರ್ಥವಾಗುವ ಭಾಷೆಯಲ್ಲಿ ಮಾತಾಡುವುದನ್ನ ಮತ್ತು ಬರೆಯೋದನ್ನ ನಾವು ಕಲ್ತಿಲ್ಲ, ಇದು ದುರದೃಷ್ಟ. ಹೋಗ್ಲಿ ಬಿಡ್ರಿ. ಈಗ ಬಿಹಾರದ ಫಸ್ಟ್ ಫೇಸ್ ಅಷ್ಟೇ ನೀವು ಮಾತಾಡೋದಾದ್ರೆ ನೈನ್ಟೀನ್ ನೈನ್ಟಿ ಇಂದ ಕಂಪೇರ್ ಮಾಡಿದ್ರೆ ಇಲ್ಲಿ ತನಕ ಬಹಳ ಹೆಚ್ಚು ವೋಟಿಂಗ್ ಆಗಿದೆ ಬಿಹಾರದಲ್ಲಿ ಅಂತ ಹೇಳ್ತಾ ಇದ್ದಾರೆ.
ಹ್ಮ್. ಹೌದು.
ಸಿಕ್ಸ್ಟಿ ಫೋರ್ ಪಾಯಿಂಟ್ ಫೋರ್, ಅದಕ್ಕಿಂತ ಜಾಸ್ತಿ ಆಗ್ಬಹುದು, ಯಾಕಂದ್ರೆ ಫೈನಲ್ ಫಿಗರ್ಸ್ ನ ಇವ್ರು ಕೊಡ್ತಾ ಇಲ್ಲ ಅಂತ.
ಹ್ಮ್.
ಆಗ್ಲಿ ಬಿಡಿ.
ಹ್ಮ್.
ಜಾಸ್ತಿ ವೋಟಿಂಗ್ ಯಾವಾಗ ಆಗ್ತದೆ ಅನ್ನೋದನ್ನು ಒಂದು, ಮತ್ತು ಜಾಸ್ತಿ ವೋಟಿಂಗ್ ಆದಾಗ ಯಾರಿಗೆ ಬೆನಿಫಿಟ್ ಆಗ್ತದೆ ಅನ್ನೋದನ್ನ ಎರಡು ನೀವು ನೋಡ್ಬೇಕು. ಜಾಸ್ತಿ ವೋಟಿಂಗ್ ಯಾವಾಗ ಆಗ್ತದೆ? ಯಾವಾಗ ಜನರಿಗೆ ಇಲೆಕ್ಷನ್ ಬಗ್ಗೆ ಇಂಟ್ರೆಸ್ಟ್ ಬರ್ತದೋ ಅವಾಗ ಜಾಸ್ತಿ ವೋಟಿಂಗ್ ಆಗ್ತದೆ. ಯಾವಾಗ ಇಂಟ್ರೆಸ್ಟ್ ಬರ್ತದೆ? ಇದಕ್ಕೆ ಎರಡು ಥಿಯರಿ ಇದೆ. ಒಂದು, ರೂಲಿಂಗ್ ಪಾರ್ಟಿನ ಸೋಲ್ಸ್ಬೇಕು ಅಂತ ಜನ ಮನಸ್ಸು ಮಾಡಿದಾಗ ಬರ್ತದೆ ಅಂತ ಅನ್ನೋದು ಒಂದ್ ಥಿಯರಿ. ಎರಡನೇದು, ಭಯಂಕರ ಭಾವನಾತ್ಮಕ ಚುನಾವಣೆ ಆದಾಗ ವೋಟಿಂಗ್ ಜಾಸ್ತಿ ಆಗ್ತದೆ ಅನ್ನೋದು ಎರಡನೇ ಥಿಯರಿ. ಒಂದನೇ ಥಿಯರಿ ನೀವು ತಗೊಂಡ್ರೆ ಅದು ಸ್ವಲ್ಪ ಮಟ್ಟಿಗೆ ಸತ್ಯ, ಆದ್ರೆ ಎಲ್ಲಾ ಟೈಮಿಗೂ ಗ್ಯಾರಂಟಿ ಅಲ್ಲ. ಉದಾಹರಣೆಗೆ ಲಾಸ್ಟ್ ಮೂರು ಇಲೆಕ್ಷನ್ ಕರ್ನಾಟಕದಲ್ಲಿ ನೋಡ್ರಿ, ಲಾಸ್ಟ್ ಎರಡು ಇಲೆಕ್ಷನ್ ವೆಸ್ಟ್ ಬೆಂಗಾಲ್ ಅಲ್ಲಿ ನೋಡ್ರಿ, ಲಾಸ್ಟ್ ಒಂದು ಅಥವಾ ಎರಡು ಇಲೆಕ್ಷನ್ ಕೇರಳದಲ್ಲಿ ನೋಡ್ರಿ. ಕರ್ನಾಟಕದಲ್ಲಿ ನಿಮಗೆ ಗೊತ್ತಿದ್ದಂಗೆ nineteen eighty three, eighty five, eighty nine ಅನ್ನೋ ಮೂರು ಇಲೆಕ್ಷನ್ ತಗೊಂಡ್ರೆ ರಾಜ್ಯ ಸರ್ಕಾರ ಯಾವ್ದಿರ್ಬೇಕು, ಕೇಂದ್ರ ಸರ್ಕಾರ ಯಾವ್ದಿರ್ಬೇಕಂತ ಜನರಿಗೆ ಬಹಳ ಕ್ಲಿಯರ್ ಆಗಿ ಗೊತ್ತಿತ್ತು. ಹಿಂಗಾಗಿ ಇಲ್ಲಿ ಒಂದ್ ಪಕ್ಷಕ್ಕೆ ವೋಟ್ ಹಾಕಿದ್ರೆ ಅಲ್ಲಿ ಒಂದ್ ಬೇರೆ ಪಕ್ಷಕ್ಕೆ ವೋಟ್ ಹಾಕ್ತಿದ್ರು.
ಹೌದು ಹೌದು.
ವೆರಿ ಇಂಟ್ರೆಸ್ಟಿಂಗ್ಲಿ ನಾನು ಇದನ್ನು ಅಬ್ಸರ್ವ್ ಮಾಡಿರೋದು, ಯಾವ ಇಲೆಕ್ಷನ್ ಅಲ್ಲಿ ಮತದಾರರ ಸಂಖ್ಯೆ ಕಡಿಮೆ ಇರ್ತದೋ ಅಲ್ಲಿ ವೋಟಿಂಗ್ ಜಾಸ್ತಿ ಇರ್ತದೆ. ಅಂದ್ರೆ ಲೋಕಸಭೆಯಲ್ಲಿ ಹದಿನಾರು ಲಕ್ಷ ಕಾನ್ಸ್ಟಿಟ್ಯೂಂಟ್ ಇರ್ತದಲ್ಪ, ಮತದಾರರು ಇರ್ತಾರಲ್ವ, ಅಲ್ಲಿ ಐವತ್ ಅರವತ್ ಪರ್ಸೆಂಟ್ ವೋಟ್ ಬಹಳ ಒಳ್ಳೆ ಇಲೆಕ್ಷನ್.
ಹ್ಮ್. ಹ್ಮ್.
ಆದ್ರೆ ನಗರಸಭೆ ಅಥವಾ ಗ್ರಾಮ ಪಂಚಾಯತಿ ಇಲೆಕ್ಷನ್ ಅಲ್ಲಿ ಕೇವಲ ಒಂದ್ನೂರರಿಂದ ನಾಲ್ಕುನೂರು ವೋಟರ್ಸ್ ಇರ್ತಾರೆ. ಈಗ ಉದಾಹರಣೆಗೆ ನಮ್ ಬೆಳಗಾವಿ ಜಿಲ್ಲೆಯಲ್ಲಿ ಕೆಲವು ತಾಲೂಕುಗಳಿದೆ, ನಮ್ಮ ಪಕ್ಕದ ಕಾರವಾರ ಜಿಲ್ಲೆಯಲ್ಲಿ ಕೆಲವು ತಾಲೂಕುಗಳಿದೆ. ಅಲ್ಲಿ ಒಂದೊಂದು ಗ್ರಾಮ ಪಂಚಾಯತಿ ಮೆಂಬರ್ನ total voters hundred hundred fifty ಇರ್ತಾರೆ.
ಓಕೆ.
ಈಗ ನೀವು ಗೋವಾ ತಗೊಂಡ್ರೆ ಗೋವಾದಲ್ಲಿ ಕೆಲವು ಅಸೆಂಬ್ಲಿ ಸೀಟ್ಗಳಲ್ಲಿ ಕೇವಲ ಹನ್ನೆರಡು ಸಾವಿರ ವೋಟರ್ಸ್ ಇರೋ ಅಸೆಂಬ್ಲಿ ಸೀಟ್ಗಳಿದ್ದಾವೆ.
ಹ್ಮ್
ಈ ನಾರ್ತ್ ಈಸ್ಟ್ ತಗೊಂಡ್ರೆ, ನಾಗಾಲ್ಯಾಂಡ್, ಮಣಿಪುರ್ ಅಂತ ಕಡೆ ತಗೊಂಡ್ರೆ ಹತ್ತು ಸಾವಿರಕ್ಕೆಲ್ಲ ಅಸೆಂಬ್ಲಿ ಸೀಟ್ ಇದ್ದಾವೆ.
ಹೌದು ಹ್ಮ್ ಮಿಜೋರಾಂ.
ಸೊ ಎಲ್ಲೆಲ್ಲಿ ವೋಟರ್ ಸಂಖ್ಯೆ ಕಡಿಮೆ ಇರ್ತದೆ ಅಲ್ಲಿ ವೋಟಿಂಗ್ ಜಾಸ್ತಿ ಆಗ್ತದೆ ಜನರಲಿ.
ಹೌದು.
ಬಟ್
ಈ ಈ ಬಿಹಾರದ ಟರ್ನ್ ಹಾ ಬಿಹಾರ ಟರ್ನ್ ಔಟ್ ತಮ್ಗೆ ಏನ್ ಅನ್ಸುತ್ತೆ ಅಲ್ಲಿ ಈ ಬಾರಿ? ಅಂದ್ರೆ ಮೊದಲ ಹಂತದ ಮತದಾನ ಎಲ್ಲಾಗಿದೆ, ಅಲ್ಲೆಲ್ಲೂ ಕೂಡ ಹೆಚ್ಚು ಚುನಾವಣಾ ಪ್ರಚಾರ ಧರ್ಮ ಧರ್ಮದ ವಿಚಾರ ಅಥವಾ ನೀವು ಹೇಳ್ದಂಗೆ ಭಾವನಾತ್ಮಕ ವಿಚಾರಗಳು ಇರ್ಲಿಲ್ಲ. ಅದನ್ನ ಆಡಳಿತ ವಿರೋಧಿಯಾಗಿ ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ವೋಟ್ ಮಾಡಿದ್ದಾರೆ, ಅದರ ಟರ್ನ್ ಔಟ್ ಅಂತ ಅಂದ್ಕೊಳ್ಬೇಕಾ, ಅಥವಾ ವಿರೋಧ ಪಕ್ಷಗಳು ಮತಗಳ್ಳತನ ಮತ್ತು ಇತರ ವಿಚಾರಗಳ ಬಗ್ಗೆ ಹೇಳ್ತಿರೋದ್ರ ಒಂದ್ ಸೂಚಕ ಅಂತ ತಗೋಬೇಕಾ?
ನನಗೆ ಹಿಂಗ ಅನ್ಸದ್ ನೋಡ್ರಿ, ಒಂದೇದು ಅದು ಆಂಟಿ ಇನ್ಕಂಬನ್ಸಿ, ಆಡಳಿತ ವಿರೋಧಿ ಅಂತ ನನಗೆ ಅನ್ಸುದಿಲ್ಲ. ಯಾಕಂದ್ರೆ ಇಪ್ಪತ್ತು ವರ್ಷ ಆದ್ರೂ ಜನರಿಗೆ ಅಲ್ಲಿ ನಿತೀಶನ್ ಬಗ್ಗೆ ಒಂದು ಒಳ್ಳೆ ಸಿಂಪತಿ ಭಾವನೆ ಇದೆ. ಇದೇ ಭಾವನೆ ಒರಿಸ್ಸಾದಾಗ ಇರ್ಲಿಲ್ಲ. ನವೀನ್ ಅವರು ಇಪ್ಪತ್ ಇಪ್ಪತ್ತೈದು ವರ್ಷದಿಂದ ಮುಖ್ಯಮಂತ್ರಿ ಇದ್ರು ಕೂಡ ಮತ್ತು ಭಯಂಕರ ಸಜ್ಜನ ಅವನು, ಅವನಿಗೆ ಫ್ಯಾಮಿಲಿ ಇಲ್ಲ, ಅವನು ಪ್ರಾಮಾಣಿಕ ಅಂತ ಇದ್ರು ಕೂಡ ಸರ್ಕಾರದ ಮೇಲೆ ಜನರಿಗೆ ಸಿಟ್ಟಿತ್ತು. ಅದು ಅದು ರೂಟೀನ್ ಇರ್ಬೋದು ಮತ್ತು ಪರ್ಟಿಕ್ಯುಲರ್ ರೀಸನ್ ಇರ್ಬೋದು, ನನಗೆ ನಾನು ಅದ್ರಾಗ ಹೋಗಂಗಿಲ್ಲ. ಆದ್ರೆ ಬಿಹಾರದಲ್ಲಿ ಹಂಗಿಲ್ಲ, ನಿ ಸರ್ಕಾರದ ಮೇಲೆ ಸಿಟ್ಟಿದ್ರು ಕೂಡ ನಿತೀಶನ ಮೇಲೆ ಸಿಟ್ಟಿಲ್ಲ. ಹಿಂಗಾಗಿ ಅದು ಆಂಟಿ ಇನ್ಕಂಬನ್ಸಿ ಅಂತ ನನ್ಗೆ ಅನ್ಸುದಿಲ್ಲ. ಇದು ಒಂದೇದು. ಎರಡನೇದು, B J P government in fact equal partners ಇದ್ರು ಸಹಿತ ಬಿಜೆಪಿ ನಾಯಕರು ಎಲ್ಲೆಲ್ಲಿ ಚುನಾವಣೆ ಪ್ರಚಾರಕ್ಕೆ ಹೋಗಿದಾರ, ಜನ ಅವ್ರಿಗೆ ವಿರೋಧ ಮಾಡಿದಾರೆ. ನಿನ್ನೆ ಉಪಮುಖ್ಯಮಂತ್ರಿನ ಊರಿಂದ ಹೊರಗೆ ಹಾಕ್ಯಾರೆ, ಬರಬೇಡ ಅಂತ ಹೇಳಿದಾರೆ, ಕಲ್ಲು ಹೊಡೆದಾರೆ, ಏನೇನೋ ಮಾಡಿದಾರೆ. ಸೊ ಅದು ಬಿಜೆಪಿ ಅವ್ರ ಮೇಲೆ ಸಿಟ್ಟಿರ್ಬೇಕು, ಇರಬಹುದು. ಆದ್ರೆ ಕೊಯಾಲಿಷನ್ ಗವರ್ಮೆಂಟ್ ಮೇಲೆ ಇಲ್ಲ ಅಂತ ನನ್ಗನ್ಸ್ತದೆ. ಎರಡನೇದು ಎಸ್ I
ಬಟ್ ಏನು done ಸಾರಿ, ಬೇಗ ಮುಗಿಸ್ಬೇಕಿದೆ. ಆದ್ರೂ ಈ ಈ ಬಾರಿ ಅಂದ್ರೆ ನಿಮಗೆ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ನಿತೀಶನ ಘೋಷಣೆ ಮಾಡಿಲ್ಲ, ಅವರ ನೇತೃತ್ವ ಅಂತ ಹೇಳ್ತಿದ್ರು ಕೂಡ, ಅದೇನಾದ್ರೂ ಪರಿಣಾಮ ಬೀರಿದ್ಯಾ ಈ ಟರ್ನ್ಔಟ್ ಅನ್ನ ನೋಡ್ತಾ ಇದ್ರೆ?
ಈಗ ಹಾ ಇಲ್ಲ ನೋಡ್ರಿ, ಅವ್ರು ಬಹಳ ಇಂಟ್ರೆಸ್ಟಿಂಗ್ ಆಗಿ ಮಾತಾಡಿದ್ದಾರೆ.
ಕೊಯಲೇಷನ್ ಇದ್ರು. ಹ್ಮ್
ಬಿ ಬಿಹಾರಿನ ಬಿಜೆಪಿ ನಾಯಕರು ಎಲ್ಲಾ ಒಂದು ಮಾತಾಡ್ತಾ ಇದ್ರು, ನೀವು ಕೇಳಿಸಿರ್ಬೋದು. ನಿತೀಶ್ ಸಿಎಂ ಥೇ ಪೆಹಲೆ ಬಿ ಥೇ, ಆಜ್ ಬಿ ಹೇ, ಕಲ್ ಬಿ ರಹೆಂಗೆ. ಅಂದ್ರೆ ನಿನ್ನೆನೂ ಇದ್ರು, ಇವತ್ತು ಇದ್ರು, ನಾಳೆನೂ ಇರ್ತಾರೆ ಅಂತ ಮಾತಾಡಿದ್ದಾರೆ ಎಲ್ಲಾ ಬಿಜೆಪಿ ನಾಯಕರು, ಇನ್ಕ್ಲೂಡಿಂಗ್ ಪ್ರೈಮ್ ಮಿನಿಸ್ಟರ್. ಆದ್ರೆ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಹೇಳಿಲ್ಲ ಅವರು. ಅದು ಒಂಥರ ಒಗಟಿನ ಭಾಷೆ. ನನಗೇನ್ ಅನ್ಸ್ತದೆ ಗೊತ್ತಾ, ಎಸ್ ಐ ಆರ್ ಬಗ್ಗೆ ನಾವು ನೀವು ಅಥವಾ ಅಪೋಸಿಷನ್ ಅವ್ರು ಎಷ್ಟು ಮಾತಾಡಿದ್ರು ಜನರಿಗೆ ಅದು ಅನ್ಸುದಿಲ್ಲ.
ಜನರಿಗೆ ಯಾವಾಗ ಅನಿಸ್ತದೆ ಅಂದ್ರೆ ಅವರು ವೋಟಿಂಗ್ ಬೂತಿಗೆ ಹೋಗಿ ಅಲ್ಲಿ ಅವ್ರ ವೋಟ್ ಇಲ್ಲ ಅಂದ್ರೆ ಅವಾಗ ಮಾತ್ರ ಅನಿಸ್ತದೆ. ಅವಾಗ ಜನರಿಗೆ ಏನ್ ಅನಿಸ್ತದೆ ಅಂದ್ರೆ ಈ ಬೂತಿನ ಅಧಿಕಾರಿಗಳೇನೋ ಅನ್ಯಾಯ ಮಾಡ್ಯಾರ ಅಂತ ಅನ್ಸದ್ ಹೊರತು ಅವರಿಗೆ ಪಾಲಿಸಿ ತಪ್ಪಾಗಿದೆ ಅಂತ ಅನ್ಸುದಿಲ್ಲ. ಯಾಕಂದ್ರೆ ಜನ ಪಾಲಿಸಿ ಬಗ್ಗೆ ವಿಚಾರ ಮಾಡೋದಿಲ್ಲ. ಇದು ಒಂದು. ಎರಡನೇದು ನನಗೆ ಏನ್ ಅನಿಸ್ತದೆ, ಹಿಂದೆಲ್ಲ ನಾವೇನ್ ಹೇಳ್ತಿದ್ವಿ ಅಂದ್ರೆ ಯಾವಾಗ ವೋಟಿಂಗ್ ಪರ್ಸೆಂಟೇಜ್ ಜಾಸ್ತಿ ಆಗಿದೆ ಅವಾಗ ಕಾಂಗ್ರೆಸ್ಸಿಗೆ ಬೆನಿಫಿಟ್ ಆಗ್ತದೆ. ಯಾಕಂದ್ರೆ ವೋಟಿಂಗ್ ಪರ್ಸೆಂಟೇಜ್ ಜಾಸ್ತಿ ಒಂದು ರೆಗ್ಯುಲರ್ ವೋಟಿಂಗ್ ಬ್ಲಾಕ್ ಇರೋದು ಯಾರಿಗೆ? ಕಾಂಗ್ರೆಸ್ನವ್ರಿಗೆ, ಎಸ್ ಸಿ ಎಸ್ ಟಿಗಳು, ಒ ಬಿ ಸಿಗಳು, ಬಡವರು, ಹೆಣ್ಮಕ್ಳು ಅಂತ.
ಹ್ಮ್
ಅದನ್ನ ಮೀರಿ ಒಂದ್ ಐದಾರು ಪರ್ಸೆಂಟ್ ಹೆಚ್ಚಾದ್ರೂ ಸಹಿತ ಕಾಂಗ್ರೆಸ್ಸಿಗೆ ಬೆನಿಫಿಟ್ ಆಗ್ತದೆ ಅಂತ ನಾವು ಮಾತಾಡ್ತಿದ್ವಲ್ಲ. ಈಗ ಹಂಗ ಉಳ್ದಿಲ್ಲ. ಯಾಕಂದ್ರೆ first of all Congress major player ಅಲ್ಲ ಅಲ್ಲಿ ಮಹಾಗಠಬಂಧನ್.
Correct.
ಮತ್ತೆ ಅವರು ಆಲ್ರೆಡಿ ಸಿ ಎಂ ಅನೌನ್ಸ್ ಮಾಡ್ಯಾರೆ, ಯಾದವ್ ಅವ್ರಿಗೆ ಹೇಳಿದ್ದಾರೆ, ಅವ್ರ ಹಿಂದೆ ಇವ್ರು ಸಪೋರ್ಟ್ ಇದ್ದಾರೆ.
ಹ್ಮ್
ಆದ್ರೆ ನನಗೆ ಏನ್ ಅನ್ಸ್ತದೆ ಗೊತ್ತಾ, ಇದು ಎಲ್ಲರೂ ಗದ್ಲ ಅಂದ್ರೆ ಯಾವ ಫೆನ್ಸ್ ಸಿಟರ್ಸ್ ಇದ್ರು, ಮಧ್ಯಮ ವರ್ಗದವ್ರು ಇದ್ರು, ಮತ್ತೆ ಯಾರಿಗೆ ಚುನಾವಣೆ ಅಂತ ಪರಿ ಇಂಟ್ರೆಸ್ಟ್ ಇದ್ದಿದ್ದಿಲ್ಲಲ್ಲ, ಅವರ ಇಂಟ್ರೆಸ್ಟ್ ಅನ್ನ ಜಾಗೃತಿ ಮಾಡಿದವನು ಅವ ಪುಣ್ಯಾತ್ಮ ಪ್ರಶಾಂತ್ ಕಿಶೋರ್ ಪಾಂಡೆ.
ಪ್ರಶಾಂತ್ ಕಿಶೋರ್.
ಆ ಅವನ ಊರಿನಲ್ಲಿ ನಮ್ಮ ರಿಪೋರ್ಟರ್ ಹೋಗಿ ಒಂದ್ ಸುದ್ದಿ ಮಾಡಿದ್ದು ನಾನು ನೋಡ್ತಾ ಇದ್ದೆ.
ಕರೆಕ್ಟ್.
ಅಲ್ಲಿ ಜನರಿಗೆ ಇವ ಏನೋ ಅಂದ್ರೆ ಯಾವ ರೀತಿ ಡೆಲ್ಲಿಯಲ್ಲಿ ಅರವಿಂದ್ ಕೇಜ್ರಿವಾಲ್ ಒಂದು ಹೊಸದಂತೇನೋ ವೇವ್ ಕ್ರಿಯೇಟ್ ಮಾಡಿದ್ರಲ್ಲ, ಅಲ್ಲಿ ಮಾಡಿದ್ದಾರೆ. ಆದ್ರೆ ನನ್ನ ಅನುಭವದಲ್ಲಿ ಬಿಹಾರದ ಜನ ಬಹಳ ಪೊಲಿಟಿಕಲಿ ಮೆಚೂರ್ ಇದ್ದಾರೆ. ಈ ಪ್ರಶಾಂತ್ ಕಿಶೋರ್ ಅವರು ನನಗೆ ಒಂದೊಂದ್ಸರಿ ಅನ್ಸ್ತದೆ ಅವ್ರು ಉತ್ತರ ಭಾರತದ ಓವೈಸಿ ಇದ್ದಂಗೆ. ಅವರು ಈ ನಡುವೆ ಯಾವ ಗ್ಯಾಪ್ ಓಟ್ಗಳು ಇರ್ತಾವಲ್ಲ ಅವನ್ನ ತಗೊಂಡು ಬಿಜೆಪಿಗೆ ಅನುಕೂಲ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಅವರು ಓಪನ್ ಆಗಿ ಹೇಳ್ತಾರೆ, ಇವತ್ತು ನಾನು ಅವ್ರಿಗೆ ಕನ್ಸಲ್ಟೆನ್ಸಿ ಕೊಡ್ತಾ ಇದ್ದೀನಿ ಅಂತ. ಈಗ ನೀವು ಯಾವ ಪಕ್ಷಕ್ಕೆ ಕನ್ಸಲ್ಟೆನ್ಸಿ ಕೊಡ್ತೀರಿ ಅದನ್ನು ಸೋಲಿಸುವ ಕೆಲಸವನ್ನು ನೀವು ಯಾಕೆ ಮಾಡ್ತೀರಿ ಕಾರ್ಪೊರೇಟ್ ಕಂಪನಿಯಾಗಿ ವಿಚಾರ ಮಾಡೋದಾದ್ರೆ?
ಹ್ಮ್
ಹಿಂಗಾಗಿ ಬಹಳ ಅಂದ್ರೆ ಅವರು ಈ ಗ್ಯಾಪ್ ಅನ್ನು ಹೆಚ್ಚು ಕಡಿಮೆ ಮಾಡ್ಬೋದು ಹೊರತು ಅವ್ರಿಗೂ ಬೆನಿಫಿಟ್ ಆಗ್ತಾ ಇಲ್ಲ. ಸೊ ನನಗೆ ಅನ್ಸ್ತಾ ಇರೋದು ಈಗ ಸದ್ಯಕ್ಕೆ ಈ ಮಹಾಗಠಬಂಧನ ಜನ ಎಸ್ ಐ ಆರ್ ಅನ್ ಸೀರಿಯಸ್ ತಗೊಂಡ್ರೆ ಅಥವಾ ಅಲ್ಲಿ ಆಂಟಿ ಇನ್ಕಂಬೆನ್ಸಿ ಇದ್ರೆ ಮಹಾಗಠಬಂಧನಿಗೆ ಒಂದ್ ಸ್ವಲ್ಪ ಎಡ್ಜ್ ಇರಬಹುದು ಅಂತ ಅನಿಸ್ತದೆ.
ಓಕೆ, ಕಾದ್ ನೋಡೋಣ ಸರ್. ಇಷ್ಟೊತ್ತು ಈ ವಿಚಾರದ ಬಗ್ಗೆ ತಮ್ಮ Point of View ನಮ್ಮ ಜೊತೆಗೆ ಹಂಚ್ಕೊಂಡ್ರಿ. ಧನ್ಯವಾದ ಋಷಿಕೇಶ್ ಅವರೇ ತಮ್ಮ ಅಭಿಪ್ರಾಯಕ್ಕಾಗಿ. Thank you.
Thank you.
ಆತ್ಮೀಯರೇ, ಇದಾಗಿತ್ತು ಇವತ್ತಿನ Point of View ಕಾರ್ಯಕ್ರಮ. ಈ ತರದ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳು, ಚರ್ಚೆಗಳನ್ನ ತಾವು ನೋಡ್ಬೇಕು ಅಂತಂದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮೆಲ್ಲ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಈ ಕಾರ್ಯಕ್ರಮ ಹಾಗೂ ಎಲ್ಲ ಕಾರ್ಯಕ್ರಮಗಳ ಬಗ್ಗೆ ತಮ್ಗೇನಾದ್ರೂ ಅನಿಸಿಕೆ ಅಭಿಪ್ರಾಯಗಳಿದ್ರೆ ಅದನ್ನು ಕೂಡ ನಮ್ಗೆ ಕರೆ ಮುಖಾಂತರವಾಗಿ ತಿಳಿಸಿ. ನಮಸ್ಕಾರ.